Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಏನಪ್ಪ ಅಂದರೆ ಇವತ್ತು ಯಜಮಾನ ಮಹಾಸಂಚಿಕೆಯ ಪಾರ್ಟ್ ಒನ್ ಆಗಿರುತ್ತೆ ಫ್ರೆಂಡ್ಸ್. ಇದು ಈ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಇಲ್ಲಿ ಮೊದಲಿಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ರಘು ಅವರು ನ್ಯೂಸ್ ಪೇಪರ್ನ ಓದ್ತಾ ಇರ್ತಾರೆ. ಹಾಗೆ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಇಲ್ಲಿ ಝಾನ್ಸಿ ಅವರಂತೂ ಆಗ ತಾನೇ ಎದ್ದು ತುಂಬಾ ಆಕಳಿಸ್ತಾ ಹಾಲಿಗೆ ಬರ್ತಾರೆ. ಇಲ್ಲಿ ಝಾನ್ಸಿಗೆ ಗುಡ್ ಮಾರ್ನಿಂಗ್ ಅತ್ತಿಗೆ ಅಂತ ಹೇಳಿ ಇಲ್ಲಿ ರಘು ಅವರು ಚಿಕ್ಕ ತಂಗಿ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಝಾನ್ಸಿ ತುಂಬ ಖುಷಿಯಿಂದ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಇಲ್ಲಿ ರಘು ಕೂತಿರೋದನ್ನು ನೋಡಿ ಇಲ್ಲಿ ಝಾನ್ಸಿ ಅವರು ಗುಡ್ ಮಾರ್ನಿಂಗ್ ಯಜಮಾನ್ರೆ ಅಂತ ಹೇಳಿ ಇಲ್ಲಿ ರಘುಗೆ ಹೇಳ್ತಾ ಇರ್ತಾರೆ. ಆಗ ರಘು ಏನು ಮಾತಾಡದೆ ಹಾಗೆ ಝಾನ್ಸಿ ಅವ್ರ ಮುಖನ ನೋಡಿಬಿಟ್ಟು ಸುಮ್ಮನೆ ಅವ್ರ ಪಾಡ್ಗವರು ನ್ಯೂಸ್ ಪೇಪರ್ನ ಓದ್ತಿರ್ತಾರೆ. ಹಾಗೆ ಎ ಸಿ ಅಂತೂ ಎ ಸಿ ಎ ಸಿ ಅಂತೂ ಆಗ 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 ಆಗಿಸ್ಲಿಲ್ಲ. ಈಗ ಗುಡ್ ಮಾರ್ನಿಂಗ್ ಅನ್ ಅಷ್ಟೊಂದು ಕಷ್ಟ ಅಂತ ಹೇಳಿ ಆಕಳಿಸಿ ಮೈ ಮುರಿಬೇಕಾದ್ರೆ ಅಲ್ಲಿಗೆ ಬಂದಂಥ ರಘು ಚಿಕ್ಕಪ್ಪ, ಅಯ್ಯೋ ಬೆಳ್ ಬೆಳಗ್ಗೆನೆ ಮೈ ಮುರಿತಿದೆಯಲ್ಲ, ಮನೆ ಒಳಗಡೆ ಮೈ ಮುರಿಬಾರ್ದು ಅಂತ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮೈ ಮುರಿಯೋದು ತಮ್ ತಪ್ಪು ಅಂತ ಇಲ್ಲಿ ಝಾನ್ಸಿ ಕೋ ಕೂರಕ್ಕೆ ಹೋಗ್ತಿದ್ರೆ, ಏನು ಮಾಡ್ತಿದ್ಯಾ ಬೆಳಗ್ಗೆ ಇದ್ದ ಇದ್ದ ತಕ್ಷಣವೇ ಹೆಣ್ಮಕ್ಳು ಈ ಥರ ಹಾ ಹಾಲು ಕುಡಿಬಾರ್ದಮ್ಮ ದರಿದ್ರ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೋತಿರ್ತಾರೆ. ತಪ್ಪು ಮೈ ಮುರಿಯೋದು ತಪ್ಪು, ಆಕಳಿಸಿದ್ರು ತಪ್ಪು, ಏನಾಗಿದೆ ನಿಮ್ಮ ಮನೆಯವರಿಗೆ ಅಂತ ಹೇಳಿ ಇಲ್ಲಿ ರಘುಗೆ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಪಲ್ಲವಿಯವ್ರು ಬರ್ತಾರೆ. ಮನೆ ಸೊಸೆಯಾಗಿ ಆಕಳಿಸಿದ್ರೆ ಅದು ದರಿದ್ರ, ದೊಡ್ಡ ದೊಡ್ಡದಾಗಿ ಏನೇನೋ ಮಾತಾಡ್ತಿದ್ದೀರಲ್ಲ, ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂತ ಹೇಳಿ ಇಲ್ಲಿ ಪಲ್ಲವಿ ಬೈದು ಹೋಗ್ತಾರೆ. ಆಗ ಏನು ಆಕಳಿಸಿದ್ದು ತಪ್ಪಾ, ಇದೆಂಥ ಕರ್ಮ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ತನ್ನ ತಲೆಗೆ ಹೊಡ್ಕೋತಾರೆ. ಆಗ ಅಲ್ಲಿಗೆ ರಘು ಚಿಕ್ಕಪ್ಪ ಬಂದು ಚಿಕ್ಕಮ್ಮ ಅವರು ಬರ್ತಾರೆ. ಆಗ ಕರ್ಮನೆ ಕಣೆ, ನೀನೊಬ್ಳು ದೊಡ್ಡ ಕರ್ಮ, ಈ ಮನೆ ಸೊಸೆ ರಘು ಹೆಂಡತಿ ಅಂತ ಹೇಳ್ಕೊಂಡು ಸಾ ಸಾಕಾಗಲ್ಲ, ಹಾಗೆ ಈ ಮನೆ ಸಂಪ್ರದಾಯನೂ ಕೂಡ ನೀನು ತಿಳ್ಕೊಂಡಿರಬೇಕು, ಅದನ್ನೆಲ್ಲ ಮೊದಲೇ ನೀನು ನಿನ್ ನಿನ್ ನಿಂತವರ ಮನೇಲಿ ಕಲ್ತಿರಬೇಕು. ಇಲ್ಲಿ ಝಾನ್ಸಿ ಚಿಕ್ಕಮ್ಮ ಹೇಳಿದಾಗ ಸರಿ ಅತ್ತೆ ಆಯಿತು, ಒಂದು ಲಿಸ್ಟ್ ಮಾಡಿಕೊಟ್ಬಿಡಿ ಅತ್ತೆ, ಅದನ್ನು ಏನೇನಿದೆ ಕಲ್ತ್ಕೊಬಿಡ್ತೀನಿ ಕಲ್ತ್ಕೋಬೇಕು ಅಂತ ಕಲ್ತ್ಕೊಬಿಡ್ತೀನಿ. ಇಲ್ಲಿ ಝಾನ್ಸಿ ಅವ್ರು ಹೇಳಬೇಕಾದ್ರೆ ಅಲ್ಲಿಗೆ ಅಜ್ಜಿ ಎಂಟ್ರಿ ಕೊಡ್ತಾರೆ. ಆಗ ನಿನ್ನ ಮುಸುಡಿಗೆ ಲಿಸ್ಟ್ ಬೇರೆ ಕೊಡಬೇಕೇನೆ, ಹೋಗಿ ಮೊದಲು ಹೋಗಿ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚು, ಆಮೇಲೆ ನಮಸ್ಕಾರ ಮಾಡು ಹೋಗು ಅಂತ ಹೇಳಿ ಇಲ್ಲಿ ಅಜ್ಜಿ ಬೈದು ಅಲ್ಲಿಂದ ರಘು ಚಿಕ್ಕಮ್ಮ ಮತ್ತು ರಘು ಅಜ್ಜಿ ಅಲ್ಲಿಂದ ಹೋಗ್ತಾರೆ. ಆಗ ಇದೇನು ಜೈಲ್ ಹಾಸ್ಟೆಲ್ ಅಥವಾ ಇದೇನು ಮಿಲ್ಟ್ರಿ ಕ್ಯಾಪ್ಟ ಕ್ಯಾಂಪಸ್ಸಾ, ಈ ಲೆವೆಲ್ಗೆ ಡಿ ಡಿಸಿಪ್ಲಿನ್ ಶಿಸ್ತು ಟೈಮ್ ಟೈಮ್ ಸೆನ್ಸ್ ಹೇಗೆ ಬದುಕೋದು ಅಂತ ಇಲ್ಲಿ ಝಾನ್ಸಿ ಅವ್ರು ಹೇಳಿದಾಗ ಆಫೀಸಲ್ಲಿ ನಾನು ಒಬ್ಬಳೇ ಆರ್ಡರ್ ಪಾಸ್ ಮಾಡ್ತಿದ್ದೆ. ಇಲ್ಲಿಗೆ ಇಲ್ಲಿರೋ ಬರೋ ಇಲ್ಲಿ ಇಲ್ಲಿಗೆ ಬರೋರೆಲ್ಲ ಕೂಡ ನನಗೆ ಆರ್ಡರ್ ಪಾಸ್ ಮಾಡ್ತಾರಲ್ಲ, ಇಲ್ಲಿ ನಾನೊಬ್ಳು ಬಾಸ್, ಇಲ್ಲಿ ನೋಡಿದ್ರೆ ಎಲ್ಲರೂ ಬಾಸ್, ಏನು ಎಲ್ಲ ಮನೆ ಸೊಸೆಂದ್ರಿಗೆ ಹೀಗೆ ಇರುತ್ತಾ ಅಂತ, ಅಥವಾ ಸೊಸೆ ಆಗೋದಕ್ಕೆ ಏನಾದರೂ ಸ್ಪೆಷಲ್ ಟ್ರೈನಿಂಗ್ ತಗೊಂಡು ಬರಬೇಕಾ, ಅಯ್ಯೋ ದೇವರೇ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ತುಂಬಾ ಗೋಳಾಡ್ತಿರ್ತಾರೆ. ಆ ಕಡೆ ತಾತ ಸೋಫಾ ಮೇಲೆ ಹಾಗೆ ಕೂತ್ಕೊಂಡು ತಿಂದ್ಬಿಟ್ಟು ತಿಂದೆ ಹಾಗೆ ಕೂತಿರ್ತಾರೆ. ಅಲ್ಲಿಗೆ ಬಂದ ಅವರ ಕೆಲಸ ಕೆಲಸದವರು, ಯಜಮಾನ್ರೇ ಯಾಕೆ ತಿಂಡಿನೇ ತಿಂದಿಲ್ಲ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಏನ್ರಿ ಬೇಡವಾ, ಇದು ಬೇರೆ ಏನಾದರೂ ತಿಂಡಿ ಮಾಡ್ಕೋ ಮಾಡಿಕೊಂಡು ಬರಲ್ಲ ಅಂತ ಇಲ್ಲಿ ಅಡುಗೆ ಮಾಡೋದು ಕೇಳ್ತಾರೆ. ಇಲ್ಲ ಏನು ಬೇಡ ಅಂತ ಹೇಳಿ ಇಲ್ಲಿ ತಾತ ಅವ್ರು ಹೇಳ್ತಾರೆ. ಯಾಕೆ ಯಜಮಾನ್ರೆ ಅಂತ ಹೇಳಿ ಇಲ್ಲಿ ಕೇಳಿದಾಗ, ನನಗೆ ಹಸುವಿಲ್ಲ, ಹಾಗೆ ರಾತ್ರಿ ನಿದ್ದೆ ಕೂಡ ಇರಲಿಲ್ಲ ಅಂತ ಹೇಳಿ ಇಲ್ಲಿ ತಾತ ಬೇಜಾರಲ್ಲಿ ಹೇಳ್ತಿರ್ತಾರೆ. ಯಜಮಾನ್ರೇ ಮೇಡಮ್ ಇಲ್ಲದೆ ಇರೋದಕ್ಕೆ ಏನು ಏನೋ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅನಿಸುತ್ತೆ ಅಂತ ಹೇಳಿ ಇಲ್ಲಿ ಹೇಳಿದಾಗ, ಯೋಚನೆ ಮ ಯೋಚನೆ ಬರದೆ ಇರುತ್ತೇನೋ, ಯಾಕಂದರೆ ನನ್ನ ಬಿಟ್ಟು ಅವಳು ಎಲ್ಲೂ ಇಲ್ಲದ ಎಲ್ಲೂ ಇಲ್ಲದೆ ಇರೋಳು ಇರಲ್ಲ. ಮನೇಲಿ ನನ್ಗೆ ನಗ್ ನನ್ನ ನಗ್ನಗ್ತಾ ಓಡಾಡ್ತಿದ್ರೆ ಸಾಕು, ನನ್ನ ಜೊತೆ ಮಾತುಕತೆ ಆಡದೆ ಇದ್ರೂ ಪರವಾಗಿಲ್ಲ. ಆ ಮನೆಗೆ ಎಲ್ಲ ಖುಷಿ ಖುಷಿಯಾಗಿರೋದು ಅವಳಿ ಅವಳಿದ್ದಾಗ. ಆ ಮನೆಗೆ ಈಗ ಮೂರು ಜನ ಇದ್ದರೂ ಖಾಲಿ ಖಾಲಿ ಅನ್ನಿಸ್ತಿದೆ, ತುಂಬ ಬಿಕೋ ಅನ್ನಿಸ್ತಿದೆ. ಅಲ್ಲಿ ಝಾನ್ಸಿ ಹೇಗಿರ್ತಾಳೋ ಏನೋ ಅಂತ ಹೇಳಿ ಹಾಗೆ ಇಲ್ಲಿ ತಾತ ಅವರು ಕೇಳ್ತಿರ್ತಾರೆ. ಆಗ ಮಲ್ಲಿ ಈಗ ಅವಳು ಏನು ಮಾಡ್ತಿದ್ದಾಳಮ್ಮ, ಅವಳು ಅಲ್ಲಿ ಚೆನ್ನಾಗಿ ಚೆನ್ನಾಗಿರ್ತಾಳಲ್ವಾ ಅಂತ ಹೇಳಿ ತಾತ ಅವರು ಮಲ್ಲಿನ ಕೇಳ್ತಾರೆ. ಅಯ್ಯೋ ಯಜಮಾನ್ರೆ, ಇದು ಯಾಕೆ ಹೀಗೆ ಕೇಳ್ತಿದ್ದೀರಾ, ರಾತ್ರಿನೇ ಹೇಳಿದ್ನ ಹೇಳಿದ್ನಲ್ವಾ, ನಮ್ಮ ಮೇಡಮ್ ಅವರು ಎಲ್ಲೇ ಹೋದ್ರೂ ಚೆಲುವಾಗಿರ್ತಾರೆ ಅಂತ ಗೆಲುವಾಗಿರ್ತಾರೆ ಅಂತ ಇಲ್ಲಿ ಹೆಲ್ ಮಲ್ಲಿ ಹೇಳ್ತಾರೆ. ಯಜಮಾನ್ರೆ, ನಮ್ಮ ಝಾನ್ಸಿ ಮೇಡಮ್ ಎಲ್ಲೇ ಇಲ್ಲೇ ಇದ್ದರೂ ರಾಣಿ ರಾಣಿನೇ, ಅಲ್ಲಿ ಸೇನೆ ಸೇವೆ ಮಾಡೋರು ಇರ್ತಾರೆ ಹೊರತು ತೊಂದರೆ ಕೊಡೋರು ಇರೋದಿಲ್ಲ ಅಂತ ಹೇಳಿ ಇಲ್ಲಿ ತಾತಂಗೆ ಹೇಳ್ತಾರೆ. ತೊಂದರೆ ಯಾರು ಕೊಡ್ತಾರೋ ರಘುಗೆ ಬೇರೆಯವರನ್ನು ಪ್ರೀತಿಸೋ ಗುಣ ಇದೆ ಅಂದಮೇಲೆ ಅವರು ಮನೆಯವರಿಗೂ ಕೂಡ ಅದೇ ಗುಣ ಇರುತ್ತೆ. ಆದರೆ ಅವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ. ಆದರೆ ನಮ್ಮ ಝಾನ್ಸಿ ಚೇ ನೇಚರ್ ಬೇರೆ, ಅವಳು ಕೂಡು ಕುಟುಂಬದಲ್ಲಿ ಬೆಳೆದವಳಲ್ಲ, ಅವಳಿಗೆ ಈ ಉಪಚಾರದ ಮಾತುಗಳು ಹೊಗಳಿಕೆ ಮಾತುಗಳು ಯಾವುದು ಇಷ್ಟ ಆಗಲ್ಲ. ಅವಳು ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಆಗ್ತಾಳೋ ಇಲ್ವೋ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ತಾತ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಮಲ್ಲಿ ಅವರು ಹೇಳ್ತಾರೆ, ಅಯ್ಯೋ ಯಜಮಾನ್ರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಬೆಳಗ್ಗೆನೇ ರಾಯಲ್ ಫೋನ್ ಮಾಡಿದ್ದು ಮೇಡಮ್ ಎ ಸಿ ತಗೊಂಡು ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ರಾಯ್ ಸರ್ ಇಮಿಡಿಯೇಟಾಗಿ ಮನೆಗೆ ಹೋಗಿದ್ದಾರೆ ಅಂತ ಹೇಳಿ ಇಲ್ಲಿ ತಾತಂಗೆ ಹೇಳ್ತಾರೆ. ಹೌದು, ಒಳ್ಳೆ ಕೆಲಸ, ಯಾಕಂದರೆ ಝಾನ್ಸಿಗೆ ಶೆಕೆ ಅಂದರೆ ಆಗಲ್ಲ, ಒಂದು ಐದು ನಿಮಿಷನೂ ಎ ಸಿ ಇಲ್ಲದೆ ಅವಳು ಇರೋಲೇ ಅಲ್ಲ ಅಂತ ಹೇಳಿ ಈ ಕಡೆ ತಾತ ಹೇಳ್ತಿದ್ರೆ, ಆ ಕಡೆ ರಾಯ್ ಮಾತ್ರ ಒಂದು ದೊಡ್ಡ ಟೇ ಟೀಟೀನ್ ತಗೊಂಡು ಕರ್ಕೊಂಡಲ್ಲಿ ಝಾನ್ಸಿ ಮನೆಗೆ ಹೊರಟೋಗ್ತಾರೆ. ಆ ಕಡೆ ಮನೆಯವರೆಲ್ಲರೂ ಆಚೆ ಬಂದಾಗ, ಅಯ್ಯೋ ದೇವ್ರೆ, ಎಂಥ ದೊಡ್ಡ ಕುಟುಂಬ, ನೋಡೋಕೆ ಏನು ಕಣ್ಣೆರಡು ಸಾಲದಿಲ್ಲ, ಸಾಲ್ತಾ ಇಲ್ವಲ್ಲ ಅಂತ ಹೇಳಿ ರಾಯ್ ಹೇಳ್ತಾರೆ. ಅದರಲ್ಲಿ ನೀನು ಯಾರಪ್ಪ ಅಂತ ಹೇಳಿ ಇಲ್ಲಿ ರಘು ರಘು ಚಿಕ್ಕಪ್ಪ ಹೇಳ್ತಾರೆ. ನಾನು ರಾಯ್, ನಿಮ್ಮ ಮನೆ ಸೊಸೆ ಇದ್ದಾರಲ್ಲ ಅವರ ಪಿ ಎ, ಅಂದರೆ ಪರ್ಸ್ನಲ್ ಅಸಿಸ್ಟೆಂಟ್ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ರಾಯ್ ಹೇಳ್ತಾರೆ, ಹೌದಾ, ಸರಿ ಆಯಿತು, ಅಸಿಸ್ಟೆಂಟ್ ಎಷ್ಟು ದೂರ ಬಂದಿ ಬಂದಿರೋ ಉದ್ದೇಶ ಉದ್ದೇಶ ಏನು ಅಂತ ಹೇಳಿ ಇಲ್ಲಿ ಕೇಳ್ತಾ ಇರ್ತಾರೆ. ಉದ್ದೇಶ ಒಳ್ಳೆಯದು, ಕೋಟೆ ಒಳಗಡೆ ಇರೋ ಅರಮನೆಯಲ್ಲಿ ನೆಮ್ಮದಿಯಾಗಿದ್ದರು, ಈಗ ಈ ಮನೆಗೆ ಬಂದಿದ್ದಾರೆ ಅಂದರೆ ಗಂಡನ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಇಲ್ಲಿ ರಾಯ್ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ರಘು ಅವರು ಬರ್ತಾರೆ. ಆಗ ಝಾನ್ಸಿ ಅವರು ಬಂದು ಬರ್ತಾರೆ. ಇಲ್ಲಿ ಝಾನ್ಸಿ ಅವರು ಹಾಯ್ ಬಾ ಹಾಯ್ ರಾಯ್ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಹಾಯ್ ಮೇಡಮ್, ಹಾಯ್ ಸರ್ ಅಂತ ಹೇಳಿ ಇಲ್ಲಿ ರಾಯ್ ಹೇಳ್ತಾ ಇರ್ತಾರೆ. ಹಾಯ್ ಹಲೋ ಎಲ್ಲ ಆಮೇಲೆ ಹೇಳುವಂತೆ, ಬಂದ ವಿಷಯ ಹೇಳು ಅಂತ ಹೇಳಿ ಇಲ್ಲಿ ಪಲ್ಲವಿ ಅವರು ಹೇಳ್ ಕೋಪ ಮಾಡಿಕೊಂಡು ಕೇಳ್ತಾ ಇರ್ತಾರೆ. ಆಗ ಕಷ್ಟದಲ್ಲಿರೋ ನಮ್ಮ ಮೇಡಮ್ನ ಪಾರ್ ಮಾಡೋದಕ್ಕೆ ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ ಮೇಡಮ್, ಇದೊಂದು foot put up fan madam, ನೀವು ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದು, ಜಸ್ಟ್ ಚಾರ್ಜ್ ಹಾಕ್ಕೊಂಡು ನೀವು ಆನ್ ಮಾಡಿದ್ರೆ ಸಾಕು, ಎಲ್ಲಿ ಬೇಕಾದರೂ ತಗೊಂಡು ಹೋಗ್ಬೋದು ಮೇಡಮ್ ಅಂತ ರಾಯ್ ಹೇಳ್ತಿದ್ದಾಗ ಅಲ್ಲಿ ಇಲ್ಲಿ ಅಜ್ಜಿ ಬರೋದಕ್ಕೆ ಶುರು ಮಾಡ್ತಾರೆ, ಬೈಯೋದಕ್ಕೆ ಶುರು ಮಾಡ್ತಿರ್ತಾರೆ. ಅಜ್ಜಿ ಅಂತೂ ಬೈತಾನೆ ಇರ್ತಾರೆ. ಆಗ ಬೈತಿರ್ಬೇಕಾದ್ರೆ ಈ ಕಡೆ ರಾಯ್ಗಂತೂ ಟೆನ್ಷನ್ ಶುರು ಆಗಿರುತ್ತೆ. ಏನಪ್ಪ ಇದು ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ ಅಜ್ಜಿ ಬೈತಿರ್ಬೇಕಾದ್ರೆ ಇಲ್ಲಿಗೆ ತಂದಿದ್ದು ನಮ್ಮ ಮೇಡಮ್ ಇರೋ ಮನೆ ತಣ್ಣಗಿರಲಿ ಅಂತ, ಅದಕ್ಕೆ ಈ ಬರೀ ಫ್ಯಾನ್ ಅಷ್ಟೇ ಅಲ್ಲ, ನಾಲ್ಕು ಎ ಸಿ ನಾಲ್ಕು ಕೂಲರ್ ಎಲ್ಲ ತಂದಿದ್ದೀನಿ ಅಂತ ಹೇಳಿ ಇಲ್ಲಿ ರಾಯ್ ಹೇಳ್ತಿದ್ರೆ ಪಲ್ಲವಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಏನು ನಾಲ್ಕು ಎ ಸಿನಾ, ನಾಲ್ಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ ಪಲ್ಲವಿಯವರು. ಒಂದು ಮೇಡಮ್ ನಮ್ಮ ಬೆಡ್ರೂಮ್ಗೆ ಇನ್ನೊಂದು, ಅವರು ಊಟ ಮಾಡೋ ಹಾಲ್ಗೆ ಮತ್ತು ಅಡುಗೆ ಮನೆಗೆ ಒಂದು ಅಂತ ಹೇಳಿ ಹೇಳ್ತಿದ್ರೆ, ಬಂದು ಕಿಚನ್ಗೆ ಮತ್ತೊಂದು ಬಾತ್ರೂಮ್ಗೆ ಅಂತ ಹೇಳಿ ಹೇಳಿದಾಗ ಶಿ ಎಲ್ರಿಗೂ ಕೂಡ ತುಂಬ ಶಾಕ್ ಆಗಿಬಿಡುತ್ತೆ. ಏನಪ್ಪ ಬಾತ್ರೂಮ್ಗೂ ಎ ಸಿ ಅಂತ ಇಲ್ಲಿ ರಘು ಚಿಕ್ಕಪ್ಪ ಹೇಳಿದಾಗ, ಹೌದು ಸರ್, ನಮ್ಮ ಮೇಡಮ್ ಎಲ್ಲೇ ಇದ್ದರೂ ಕೂಲ್ ಆಗಿರಬೇಕು, ನಮ್ಮ ಆಸೆ ಅಂತ ಇಲ್ಲಿ ರಾಯ್ ಅವರು ಹೇಳ್ತಾರೆ. ಇಲ್ಲಿ ರಘು ಅವರು ಚಿಕ್ಕಪ್ಪ ಬಂದ್ಬಿಟ್ಟು ಚಿಕ್ಕಮ್ಮ ಬಂದು ನಮ್ಮ ಮನೆ ಸುತ್ತ ಎ ಸಿ ಎ ಸಿ ಎ ಸಿಗಳ ಎ ಸಿಗಳವೇ ಇದ್ದಾವೆ ಅಂತ ರಾಯ್ಗೆ ಹೇಳ್ತಾರೆ. ಸುತ್ತಮುತ್ತ ಎ ಸಿ ಇದೆಯಾ, ಎ ಸಿನಾ ಎಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ ಹೇಳಿದಾಗ ರಾಯ್ ಕೇಳ್ತಾರೆ, ಅದೇ ಕಿಟಕಿಗಳು ಅಂತ ಹೇಳಿ ಇಲ್ಲಿ ರಘು ಅವರು ಚಿಕ್ಕಮ್ಮ ಹೇಳ್ತಾ ಇರ್ತಾರೆ. ಓ, ಕಿಟಕಿ ತಗ್ ತೆಗೆದ್ರೂ ಎ ಸಿ ಗಾಳಿ ಬರುತ್ತೆ ಅಂತ ಹೇಳ್ತಿದ್ದೀರಾ ನೀವು, ನನಗೆ ಈ ಕಿ ಈ ಕಿಟ್ಟ ಈ ಕಿತ ಏನಾದರೂ ಓಪನ್ ಮಾಡಿಬಿಟ್ರೆ ಈ ಸೈನ್ಯ ಚಿತ್ರದುರ್ಗದ ಮೇಲೆ ಏನು ದಾಳಿ ಮಾಡಲ್ಲ, ಹಾಗೆ ಸೊಳ್ಳೆಗಳು ನಿಮ್ಮ ಆ ಅಟ್ಯಾಕ್ ಮಾಡ್ತವೆ ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಇಲ್ಲಿ ರಾಯ್ ಅವರು ಕಾಮಿಡಿ ಮಾಡ್ತಾ ಇರ್ತಾರೆ. ನೆನಪಾಯ್ತು ಇಡೀ ನನಗೆ ಮಸ್ಕಿಟೋ ಕಾಯಿಲ್ ತಂದಿದ್ದೀನಿ, ನೆಟ್ ತಂದಿದ್ದೀನಿ, ಹಾಗೆ ಬ್ಯಾಟ್ ಕೂಡ ತಂದಿದ್ದೀನಿ ನೋಡಿ ಮೇಡಮ್, ಇದನ್ನು ಮೀರಿಸಿ ಏನಾದರೂ ಸೊಳ್ಳೆಗಳು ನಿಮ್ಮ ಹತ್ರ ಬಂದರೆ ಅದನ್ನು ಓಡಿಸೋಕ್ಕೆ ಅಂತ ಬೌನ್ಸರ್ಸ್ ಕರೆಸಿದ್ದೀನಿ, ಇಂಟರ್ವ್ಯೂ ಕರ್ ನಡೀತಾ ಇದೆ ಮೇಡಮ್, ಯಾರು ಪಾಸ್ ಆಗ್ತಾರೋ ಇಬ್ಬರನ್ನ ಇಲ್ಲಿ ಕಳಿಸ್ತೀನಿ ಅಂತ ಹೇಳಿ ರಾಯ್ ಹೇಳ್ತಾರೆ. ಸೂಪರ್ ರಾಯ್, ರಾತ್ರಿ ಎಲ್ಲ ಸೊಳ್ಳೆಗಳು ಹಿಂಸೆ ಕೊಡ್ತಾನೆ ಇದ್ವು ಅಂತ ಇಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಝಾನ್ಸಿ ಅವ್ರು ಹೇಳ್ತಾರೆ, ಅದೇ ನಿಮ್ಮ ಮೇಡಮ್ ನಮ್ಮ ರಘು ಕೂ ರಘು ಅದೇ ನಿಮ್ಮ ಮೇಡಮ್ ನಮ್ಮ ರಘು ಕೊಟ್ಟಂಗೆ ಇಲ್ಲಿ ಕೊಟ್ಟಂಗೆ ಇಲ್ಲಿ ರಘು ಚಿಕ್ಕಮ್ಮ ಹೇಳ್ತಾರೆ. ಸೊಳ್ಳೆಗಳು ಕೊಡೋದು ಬೇರೆ ರೀತಿ ಕಾಟ, ಆದರೆ ನಮ್ಮ ಮೇಡಮ್ ಕೊಡೋದು ಪ್ರೀತಿ ಕಾಟ, ಪ್ರೇಮದ ಪಾಠ ಅಲ್ವಾ ಸರ್ ಅಂತ ಇಲ್ಲಿ ರಾಯ್ ರಘುಗೆ ಹೇಳ್ತಾರೆ. ಮೇಡಮ್ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಅಲ್ಲೇ ಸ್ನಾನ ಮಾಡೋ ಅಭ್ಯಾಸ ಅಲ್ವಾ, ಇಲ್ಲೆಲ್ಲೂ ಸ್ವಿಮ್ಮಿಂಗ್ ಪೂಲ್ ಇಲ್ವಲ್ಲ, ಅದಕ್ಕೋಸ್ಕರನೇ ಪೋರ್ಟಬಲ್ ಸ್ವಿಮ್ಮಿಂಗ್ ಪೂಲ್ ತಂದಿದ್ದೀನಿ ಅಂತ ಹೇಳಿ ರಾಯ್ ಹೇಳ್ತಾರೆ. ಆಗ ಝಾನ್ಸಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಆಗ ಇದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ನಮ್ಮ ಮನೆ ಏನು ಜಾಗ ಇಲ್ಲ ಕಣಪ್ಪ ಅಂತ ಹೇಳಿ ಇಲ್ಲಿ ರಘು ಚಿಕ್ಕಪ್ಪ ಹೇಳ್ತಾ ಇರ್ತಾರೆ. ಅಯ್ಯೋ ಸರ್, ಇದಕ್ಕೇನು ದೊಡ್ಡ ಜಾಗ ಬೇಡ ಸರ್, ಈ ಪವರ್ ಒಳಗಡೆ ಗಾಡಿ ಗಾಳಿ ತುಂಬಿಸಿ ಹಾಕಿದ್ರೆ ಸಾಕು, ಅದೇ ಸ್ವಿಮ್ಮಿಂಗ್ ಪೂಲ್ ಆಗಿಬಿಡುತ್ತೆ. ಆಮೇಲೆ ಮೇಡಮ್ ಸ್ನಾನ ಮಾಡಿದ ಮೇಲೆ ಅದ್ರ ಮೇಲೆ ಅದರೊಳಗಡೆ ಇರೋ ಗಾಳಿನ ತೆಗೆದ್ಬಿಟ್ರೆ ಪೇಪರ್ ತುಂಡು ಥರ ಆಗುತ್ತೆ, ಅದನ್ನು ಮಡಚಿ ಎತ್ತಿಟ್ಕೊಂಡ್ರೆ ಸಾಕು ಅಂತ ಹೇಳಿ ಇಲ್ಲಿ ರಾಯ್ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಬೇಕಾದರೆ ಅದನ್ನು ಬೀರು ಒಳಗಡೆನೂ ಕೂಡ ಇಟ್ಕೋಬೋದು, ಮಡ್ಚಿಟ್ಕೋಬೋದು. ನಮ್ಮ ಮನೆಯಲ್ಲಿ ನೀರು ಕ ಕೇಳಿಸ್ತಿದೆಯಲ್ಲ, ನಾ ಸ್ವಿಮ್ಮಿಂಗ್ ಪೂಲ್ದೇ ನಮ್ಮ ಮನೆ ಬೇಸಿಗೆ ಟೈಮ್ ಸ್ನಾನ ಮಾಡೋಕ್ಕೆ ನೀರು ನೀರು ಬರಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗಿದ್ದರೆ ಬರೀ ಬಿಡಿ ಸರ್, ಬೋರ್ವೆಲ್ ಹಾಕಿಸ್ಕೊಡ್ತೀನಿ, ಹಾಕಿಸ್ಬಿಡ್ತೀನಿ, ಮನೆಗೆ ಈಗ ಸಮಸ್ಯೆನೇ ಇರಲ್ಲ ಅಂತ ರಾಯ್ ಹೇಳ್ತಾರೆ. ಓಡೆ ಮೇಡಮ್ ಅಂತ ಹೇಳಿ ರಾಯ್ ಹೇಳ್ತಿರ್ಬೇಕಾದ್ರೆ ಹೇಳ್ತಿದ್ಯಾ ರಾಯ್ ಅಂತ ಝಾನ್ಸಿ ಅವ್ರು ಹೇಳ್ತಾರೆ. ಅಲ್ಲ ಮೇಡಮ್, ಸ್ನಾನ ಮಾಡಬೇಕು, ತಲೆ ಹಾರಿಸ್ಕೊಳ್ಳೋಕೆ ಸರ್ ಡ್ರೈವರ್ ತಿಂದಿದ್ದೀನಿ ಅಂತ ಹೇಳಿ ರಾಯ್ ಹೇಳ್ತಾ ಇರ್ತಾರೆ. ಇಲ್ಲಿ ರಘು ತೋ ತೆಂಗಿಗೆ ಅಶೋಕ್, ಮೇಘ ಮತ್ತು ಮನೇಲಿರೋರೆಲ್ಲರೂ ಕೂಡ ಹಾಳಾಗೋಯ್ತು ಹಾಳಾಗಿತ್ತು ಅಂತ ಕೇಳ್ತಾ ಇರ್ತಾರೆ. ಯೂಸ್ ಮಾಡ್ಬೋದಲ್ವಾ ಅಂತ ಹೇಳಿ ಇಲ್ಲಿ ಇಬ್ಬರು ರಘು ತೆಂಗಿರು ಖುಷಿ ಪಡ್ತಿರ್ತಾರೆ. ಸರಿ, ಎಲ್ಲ ಸರಿ ಇಳಿ ಇಳಿಸಿರೋ ಮನ್ ಮನು ಬಾಗಿಲು ತೆಗಿ ಮನೆ.